ಏನೋ ಒಂದು ಸಣ್ಣ ಘಟನೆ ಹೇಳ್ತಿರ್ತಾರೆ ಒಬ್ಬ ತಂದೆ ಬಹಳ ದೊಡ್ಡ ವಿದ್ವಾಂಸ ಬಹಳ ದೊಡ್ಡ ವಿದ್ವಾಂಸ ಆತನ ಶಿಷ್ಯರು ಅನೇಕ ಜನ ಏನು ಆತನ ಶಾಸ್ತ್ರದ ಪರಿಣತಿ ನೋಡಬೇಕು ಅಷ್ಟು ಸಾಮರ್ಥ್ಯ ಅವನನ್ನು ಗೆಲ್ಲುವ ಸಾಮರ್ಥ್ಯ ಯಾರಿಗಿರಲಿಲ್ಲ ಅಷ್ಟು ದೊಡ್ಡ ವಿದ್ವಾಂಸ ಆತನಿಗೆ ಒಬ್ಬ ಮಗ ಆತ ಬಹಳ ಸುಂದರ ಮಗ ಪಂಡಿತರಿಗೆ ವಯಸ್ಸಾಯಿತು ಬಹಳ ವಯಸ್ಸಾಯ್ತು ಎಪ್ಪತ್ತು ಎಂಬತ್ತು ವಯಸ್ಸು ಹಾಸಿಗೆ ಹಿಡಿದ್ರು ಇನ್ನೇನು ಸ ರಾತ್ರಿ ಕಾಲ ಸಣ್ಣ ದೀಪ ಉರಿತಾದ ಮಗನ ಕರೆದರು ಸಮೀಪ ಕರೆದು ಹೇಳಿದರೆ ಇನ್ನೇನಪ್ಪ ನಾನು ಹೋಗಿ ಬಿಡ್ತೇನೆ ಒಂದು ನನಗೆ ಇದು ಎಲ್ಲೋ ಒಂದು ಕಡೆ ನನ್ನ ಹೆಂಡತಿ ಬರೆದಂಥ ಮೊದಲನೇ ಪತ್ರ ಅದ ಭಾಳ ಚಂದ ಬರೆದಿದ್ಲು ಆದರೆ ಇಲ್ಲೇನು ಪುಸ್ತಕಗಳು ಒಟ್ಟಿವೆಲ್ಲ ಇದರಾಗಿ ಎಲ್ಲೋ ಒಂದು ಕಡೆ ಅದನ್ನು ಇಟ್ಟೇನೆ ಅದು ಒಂದಿಷ್ಟು ತೋರ್ಸಪ್ಪ ನಾ ಇನ್ನು ಹೋಗ್ತೀನಿ ಅಂದ ಲಗ್ನ ಆಗೋಕ್ಕಿಂತ ಬರದ ಮೊದಲು ಬರದ ಒಂದು ಪ್ರೇಮದ ಪತ್ರ ಮಗ ಮಗಾಯಿಗೆ ಐವತ್ತು ವರ್ಷ ಹೆಂಡತಿ ತೀರಿ ಇಪ್ಪತ್ತು ವರ್ಷ ಹಿಮ ಶ್ರೇಷ್ಠ ಪಂಡಿತ ಜಗತ್ತೆಲ್ಲ ಮಿಥ್ಯಾ ಬ್ರಹ್ಮ ಒಂದೇ ಸತ್ಯ ಅಂತ ಸಾರಿದಂಥ ಒಬ್ಬ ವಿದ್ವಾಂಸ ಅವನ ತಲೆಗ ಆ ಪತ್ರ ಉಳಿದುತ್ತದೆ ಹೆಂಗದ ಹೇಳಿ ಎಲ್ಲ ಮರ್ತದ ಶಾಸ್ತ್ರ ಮರ್ತಾವ ಎಂಬತ್ತಕ್ಕೆ ಪತ್ರ ಉಳಿದ ಅದು ಮೊದಲನೆಯ ಪತ್ರ ಆ ಪತ್ರ ಒಂದು ಕ್ಷಣ ನೋಡಿ ನಾನು ಸಾಯಬೇಕು ಅದನ್ನು ಹುಡುಕಾಡು ಎಲ್ಲೋ ಅದ ಇಲ್ಲಿ ಸಾವಿರ ಪುಸ್ತಕವು ಎಲ್ಲೋ ಓದುವಾಗ ಎಲ್ಲೋ ಇಟ್ಟಾನ ಅದು ಇಟ್ಟು ಎಷ್ಟು ವರ್ಷ ಆಗ್ಯದ ಹೆಂಡತಿ ತೀರೆ ಇಪ್ಪತ್ತು ಮಗನಿಗೆ ಐವತ್ತು ಅಂದರೆ ಎಷ್ಟು ವರ್ಷ ಆಗಿರ್ಬೇಕು ನೀವ ವಿಚಾರ ಮಾಡಿ ಐವತ್ತು ಒಂದು ವರ್ಷದ ಹಿಂದೆ ಆವಾಗ ಬರೆದ ಪತ್ರ ಪುಸ್ತಕದಾಗಿಟ್ಟಾನ ಅದು ಸಿಗಲೇ ಇಲ್ಲ ಅದಕ್ಕೀಗೆ ಹೇಳ್ತಾನೆ ಒಂದು ಕ್ಷಣ ಎಲ್ಲರೇ ಹುಡುಕಾಡು ಅದನ್ನು ನೋಡಿ ಒಂದು ಕ್ಷಣ ಓದಿ ನಾನು ದೇಹ ಬಿಟ್ಟು ಬಿಡ್ತೇನೆ ಅಂದ ಹಾಗಾದ ಪುಸ್ತಕವಾದೂ ಶಿಷ್ಯರು ಆದರೂ ಕುಂತ ಮಗನೂ ಮರ್ತ ಹೆಂಡತಿ ಇಲ್ಲ ಆದರೆ ಪತ್ರ ಉಳ್ದದ ತಲೆ ಆಗ ಮಗ ಅಂದ ನೀವು ವಿದ್ವಾಂಸರು ಅದೆಲ್ಲ ತಗೊಂಡು ಏನು ಮಾಡ್ತೀರಿ ಇನ್ನೆಲ್ಲ ಇಳಿಸಿ ಎಲ್ಲ ಹುಡುಕಾಡಬೇಕಾದ್ರೆ ಮಾ ಅದಕ್ಕೆ ತಿಂಗಳು ತಿಂಗಳು ಬೇಕಾಗ್ತದೆ ಯಾಕೆ ಸುಮ್ಮನೆ ಅನ್ನಿ ಅಂದ ಎಷ್ಟು ವಿಚಿತ್ರದ ಓದಿದರೂ ಅದು ನೀನು ಹೋಗೋದೆ ಓದದಿದ್ದರೂ ಹೋಗೋದೆ ಓದರೆ ಏನು ಮಾಡೋದದ ಓದೇ ಲಗ್ನ ಲಗ್ನಾಗಿ ಈಗ ಐವತ್ತು ವರ್ಷ ನನಗೆ ನಂದ ಲಗ್ನ ಆಗಿ ಇಪ್ಪತ್ತೈದು ವರ್ಷ ನನ್ನ ಮಗ ಈಗ ಸಣ್ಣ ಹುಡುಗ ಇಂಥ ಕಾಲದಾಗ ನಿನ್ನ ಲಗ್ನದ ಪತ್ರ ತಗೊಂಡು ಏನು ಮಾಡೋದು ಅಂದರೆ ಮನುಷ್ಯನ ಮನಸ್ಸಿನಾಗ ಏನೇನು ಉಳಿತಾವ ಅನ್ನೋದಕ್ಕಿದು ಸಣ್ಣ ಘಟನಾ ಇದು ಒಬ್ಬ ಪಂಡಿತನ ಜೀವನದಾಗ ನಡೆದ ಘಟನೆ ಆಯಿತು ಹುಡುಗ ಮಗ ಅಷ್ಟು ಹೇಳಿದ ಕೂಡಲೇ ತಂದೆ ಕಣ್ಣೊಳಗೆ ನೀರ ಬಂತು ತಪ್ಪಾಯ್ತಪ್ಪ ಅಂದ ತಪ್ಪಾಯಿತು ನಾನು ಐವತ್ತು ವರ್ಷ ಅದನ್ನು ಮರ್ತೇ ಇಲ್ಲ ನನ್ನ ಮನಸ್ಸಿನಾಗ ಇನ್ನು ಏಕಮೇವ ಅದ್ವಿತೀಯಂ ಬ್ರಹ್ಮ ಹೆಂಗೆ ಉಳಿಯೋದು ಪಶ್ಚಾತ್ತಾಪ ಪಟ್ಟು ಕಣ್ಣು ಮುಚ್ಚಿದ್ದ ಅಂಥ ವಿದ್ವಾಂಸರ ಮನುಷ್ಯನಾಗ ಇವು ಅದ ಬಂದಾಗ ಐವತ್ತೈವತ್ತು ವರ್ಷ ನಮ್ಮಂಥವ್ರ ಮನುಷ್ಯನಾಗ ಏನೇನಿರಬ್ಯಾಡ ನಮ್ಮ ಮನುಷ್ಯನಾಗ ರೊಕ್ಕ ನೋಟಗಳು ಹಾರ್ತಾ ಇರ್ತ ಎಲ್ಲರದು ಕನಸಿನಾಗೂ ಅದೇ ಮನುಷ್ಯನಾಗೂ ಅದೇ ಯಾವ ಜಗತ್ತು ತುಂಬಲಿಲ್ಲ ಯಾವ ದೇವರು ತುಂಬಲಿಲ್ಲ ಯಾವ ಜ್ಞಾನ ತುಂಬಲಿಲ್ಲ ನಮಗೆಲ್ಲ ಕನಸು ಹೆಂಗೆ ಬೀಳ್ತಾವೆ ಸುಮ್ನೆ ತಾವು ನೋಡಿ ಹೆಂಗೆ ಬೀಳ್ತಾವೆ ಈ ಟೇಬಲ್ ಒಯ್ದಂಗೆ ಏನು ಒಂದು ದೊಡ್ಡ ಮನಿ ಹಿಡ್ದಂಗೆ ಅಲ್ಲಿ ಇದನ್ನು ಇಟ್ಟಂಗೆ ಅಲ್ಲಿ ಕುರ್ಚಿ ಮೇಲೆ ಕುಂತಂಗೆ ಜನ ಬಂದು ಹೂಮಾಲೆ ಹಾಕದಂಗೆ ಏನು ಅದ್ಭುತ ಆಗಿಲ್ಲ ಇದೆಲ್ಲ ಏನು ಅಂತ ಎಷ್ಟು ನೆನಪ ಏನು ಮಾತು ಮನಸ್ಸು ಇಷ್ಟೆಲ್ಲ ವಿಷಯಗಳಿಂದ ತುಂಬಿತು ಅಂದರೆ ಮನಿ ಹೆಂಗೆ ಸ್ವಚ್ಛ ಇರ್ತದೆ ಇದೊಂದು ಮನಿ ಅಲ್ಲೇನು ದೇಹ ಒಂದು ಮನೆ ಮನಸ್ಸ ಒಳಗೆ ಮಾತು ತೋರಿಕೆ ಮನಿ ಹೊರಗ ಹೊರಗ ಹುಸಿ ಮೊನ್ನೆ ನೋಡೇವಿ ಒಳಗ ವಿಷಯ ಬರೀ ಇದ ತುಂಬ್ಯದ ಧೂಳು ಧೂಳಾಗ್ಯದ ಮನಸ್ಸ ಒಳಗೆಲ್ಲ ಹೊಲಸು ತುಂಬ್ಯದ ಎರಡು ವಸ್ತು ಮನಸ್ಸಿನಾಗ ತುಂಬಕೋತಾವ ಯಾವಾಗಲೂ ಒಂದು ಬೇಕಾದ ವಸ್ತು ತುಂಬುತ್ತದೆ ಇನ್ನೊಂದು ಬೇಡಾದ ವಸ್ತು ತುಂಬಿರ್ತದೆ ಯಾವ ಯಾವ ನಮಗೆ ಬೈದಿರ್ತಾನೆ ನಮ್ಮನ್ನು ಅವ ನಮಗೆ ಬೇಡಾದವ ಅವ ಒಳಗೆ ತುಂಬಿರ್ತಾನ ಒಬ್ರು ಯಾರೇ ಬೇಕಾದ್ರೆ ಅವ್ರು ಬೇಕಾದವರು ಒಬ್ಬರು ತುಂಬಿರ್ತಾರೆ ಇಬ್ಬರ ತಲೆ ಆಗಿರೋದು ಅದು ಬೇಡಾದದ್ದು ಪಕ್ಕ ಒಳಗೆ ಇರ್ತದೆ ಬೇಕಾದದ್ದು ಪಕ್ಕ ಒಳಗೆ ಇರ್ತದೆ ಯಾಕೆಂದರೆ ಬೇಕಾದದರ ಬಗ್ಗೆ ರಾಗ ಇರ್ತದೆ ಬೇಡಾದದ್ರ ಬಗ್ಗೆ ದ್ವೇಷ ಇರ್ತದೆ ಎರಡು ಒಳಗಿರ್ತಾವ ಅದಕ್ಕೆ ಎರಡು ವಸ್ತು ಒಳಗಿರ್ತಾವ ಆಗಲಿಲ್ಲ ಏನು ದ್ರೌಪದಿ ದ್ರೌಪದಿ ಇಲ್ಲ ಇಡೀ ಜೀವನ ನೋಡಬೇಕು ಏನೊಮ್ಮೆ ತಲೆಗೆ ಹಾಕ್ಕೊಂಡ್ರು ಪಾಂಡವರು ದ್ರೌಪದಿ ಎಲ್ಲರೂ ಕೂಡಿ ಒಮ್ಮೆನು ತಲೆ ಹಾಕ್ಕೊಂಡ್ರು ಏನು ಕೌರವರು ನಮ್ಮ ವೈರಿಗಳು ಕೌರವರು ತಲೆ ಹಾಕ್ಕೊಂಡ್ರು ಪಾಂಡವರು ನಮ್ಮ ವೈರಿಗಳು ಎಷ್ಟು ತಲೆ ಹಾಕ್ಕೊಂಡ್ರು ಎಷ್ಟು ಹಾಕ್ಕೊಂಡ್ರು ಅಂದರೆ ಮರಿಲೇ ಇಲ್ಲ ಅವ್ರದ್ದು ಇವರು ಮರಿಲಿಲ್ಲ ಇವ್ರದ ಅವರು ಮರಿಲಿಲ್ಲ ಆದರೆ ಪರಿಣಾಮ ಏನಾಯಿತು ನೂರು ಜನ ಕೌರವರು ಭೂಮಿಯಲ್ಲಿ ರಕ್ತ ರಕ್ತದ ಮಡುವಿನಲ್ಲಿ ಬಿದ್ದಿದ್ರು ಪಾಂಡವರ ಮಕ್ಕಳು ಪಾಂಡವರು ಕೂಡ ಇರುವಂಥ ಅನೇಕ ಲಕ್ಷ ಸೇನಾ ರಕ್ತ ಸಿಕ್ತವಾಗಿತ್ತು ಎಲ್ಲ ಅದಕ್ಕೆ ಒಳಗ ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋದರೂ ಇವರು ವೈರ್ಯದರತ್ ಮರಿಲಿಲ್ಲ ಅವರು ಹಾದರಂತ ಇವರರೇ ಏನಪ್ಪ ಹೋದರು ಅವರು ನಮ್ಮ ಬಂಧು ಬಾಂಧವರು ಅಂತ ಅನಿಸ್ಲಿಲ್ಲ ವೈರ ಒಳಗುಳಿತು ವೈರಿಗಳು ಒಳಗುಳಿದ್ರು ಹೊರಗುಳಿಲಿಲ್ಲ ಹೊರಗೆ ವಿನಾಶ ಒಳಗೆ ವೈರ ಎಷ್ಟು ಭಯಾನಕ ಸ್ಥಿತಿ ನಮ್ಮದೆಲ್ಲ ಆಗ ಇರೋದು ನಮ್ಮ ನಮ್ಮ ಜೀವನ ಅಂದರೆ ಒಂದು ಮಹಾಭಾರತ ನಮ್ಮದು ಮಹಾಭಾರತ ಅವರಿಷ್ಟು ಲೆತ್ತ ಆಡಿ ಮಹಾಭಾರತ ಮಾಡಿದರು ನಾವಿಷ್ಟು ಸೇದಿ ಕುಡಿದರೆ ಮಹಾಭಾರತ ಮಾಡ್ತೀವಿ ಅಷ್ಟು ಎಲ್ಲ ಏನಿದೆ ಅದಕ್ಕೆ ಅದಕ್ಕಲ್ಲಿ ಬಸವಣ್ಣ ಹೇಳ್ತಾರೆ ತನುವಿನಲ್ಲಿ ಹುಸಿ ಮನದೊಳಗೆ ವಿಷಯ ತಲೆಯಾಗ ಅಷ್ಟೆಲ್ಲ ಯಾಕೆ ಹಾಕ್ಕೊಳ್ಳೋದು ಸ್ವಲ್ಪ ಖಾಲಿ ಇಡಬಾರ್ದೇನು ಅಂತ ಮನೆ ಅಂದ್ರೆ ಸ್ವಚ್ಛ ಇರಬೇಕು ಒಳಗೆ ಇರಬೇಕೇ ವಿನಃ ದುರ್ವಾಸ ಇರಬಾರ್ದು ಒಬ್ಬರೇ ಕೂತಾಗ ನಮ್ಮ ಮನಸ್ಸಿನಾಗ ನಾವು ಹೊಕ್ಕ ನೋಡಿದರೆ ಸುವಾಸ ಹೂವು ನೆನಪಾಗಬೇಕು ಹೂವಿನ ವಾಸನೆ ಮನಸ್ಸನ್ನು ತುಂಬಬೇಕು ಆದರೆ ಇನ್ನೊಬ್ಬರ ಬಗ್ಗೆ ಇರುವಂಥ ಭಾವ ಹೇಳಬಾರದು ತಿರಸ್ಕಾರವೋ ಪುರಸ್ಕಾರವೋ ರಾಗವೋ ದ್ವೇಷವು ಬೇಕಾದದ್ದೋ ಬ್ಯಾಡಾದದ್ದು ಅದೇ ಜೀವನಲ್ಲ ಮನಸ್ಸು ಸ್ವಚ್ಛ ಒಂದು ಎಣ್ಣೆ ದೀಪ ಉರಿತಿರ್ತದ ತಾವು ನೋಡಿರಲ್ಲ ಎಣ್ಣೆ ದೀಪ ಉರಿತಿರ್ತದೆ ಬತ್ತಿ ಇಟ್ಟಿರ್ತಾರೆ ಅಕಸ್ಮಾತ್ ಎಣ್ಣೆಯೊಳಗೆ ಒಂದಿಷ್ಟು ನೀರು ಕೂಡ್ತು ಅಂದರೆ ಏನಾಗ್ತದೆ ದೀಪ ಅದು ಸರಿಯಾಗಿ ಉರಿಯೋದಿಲ್ಲ ಆ ಬತ್ತಿಗೆ ಒಂದಿಷ್ಟು ಕುಡಿ ಬಂತು ಅಂದರೆ ದೀಪ ಸರಿಯಾಗಿ ಉರಿಯೋದಿಲ್ಲ ದೀಪ ಅಂದ್ರೆ ಜೀವನ ಇದು ಮನಸ್ಸಂದ್ರೆ ಎಣ್ಣೆ ಅದರಾಗ ನೀರಿನಂಥ ಪದಾರ್ಥ ಬಿತ್ತು ಅಂದರೆ ರಾಗದ್ವೇಷದ ನೀರು ಬಿತ್ತು ಅಂದರೆ ಸರಿಯಾಗಿ ಉರಿಯೋದಿಲ್ಲ ಜೀವನ ಅದು ದೀಪ ಹೇಳ್ತದೆ ಏನೂ ಮಾಡಬೇಡು ಸ್ವಚ್ಛ ಎಣ್ಣೆ ಹಾಕು ಸ್ವಚ್ಛ ಹಾಕು ಅದ್ರಾಗ ಏನು ಹೋಗಬೇಡ ಮತ್ತು ಮೇಲ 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 ಹೊರಗೆ ಕುಡಿ ಬರ್ತದೆ ಕತ್ತರಿಸೋತಿರ್ಬೇಕು ಆಗ ತಲೆಯಾಗ ಒಮ್ಮೊಮ್ಮೆ ಕೆಟ್ಟ ಕೆಟ್ಟ ವಿಚಾರಗಳು ಕುಡಿ ಬರ್ತಾವ ಅದನ್ನು ಕತ್ತರಿಸ್ತಾ ಇರಬೇಕು ಬೆಳದನ್ನು ಬೆಳೆಸಿ ಬಿಟ್ಟರೆ ದೀಪ ಆರ್ತದ ಸಂತೋಷದ ದೀಪಾರ್ಥದ ಎಷ್ಟು ಅಷ್ಟೇ ಯಾರಿಗೆ ನಾವು ನಾವು ಬೈದೇವಿ ಅಂದರೆ ಅಥವಾ ಅವ್ರು ನಮಗೆ ಬೈದರೆ ಅಷ್ಟು ಅಷ್ಟೇ ಅದೇನು ಶಾಶ್ವತ ಏನು ಯಾವುದೇನು ಶಾಶ್ವತ ಹೇಳಿ ಈಗ ನೀವು ಆರಾಮಾಗಿ ಕೂತೀರಿ ಹಿಂಗೆ ಕೂಡ್ತೀರೇನು ಇನ್ನೊಂದು ಹತ್ತು ನಿಮಿಷ ನಾನು ಇಲ್ಲಿ ಕೂತೀನಿ ಎಷ್ಟು ಮಜಾದಾಗ ನಮಗೊಂದು ಮಂಟಪ ಹಾಕ್ಯಾರ ಇಲ್ಲೆಷ್ಟೆಲ್ಲ ಮಾಡ್ಯಾರು ಮಸ್ತ್ ಅದ ಅಂತೂ ಹಿಂಗೆ ಕುಂತ್ರ ಗತಿ ಏನು ಎಲ್ಲ ಎದ್ದು ಆದ ಬಳಿಕ ಇದು ಚಂದ ಅದನ್ನ ಇಲ್ಲೇ ಕೂಡ್ತೀನಿ ಅಂದರೆ ಏನಂತಾರೆ ಮಂಟಪ ಹೇಳ್ತದೆ ಕೂಡೋದಕ್ಕೆ ಎಷ್ಟೇ ಸ್ವಲ್ಪ ಕಾಲ ಮಂಟಪ ಇದು ನಾನು ಖಾಲಿ ಇರಬೇಕು ಯಾವಾಗಲೂ ಯಾರು ಬಂದು ಕೂಡ್ತೀರಿ ನಮಗೇನು ಸಂಬಂಧ ಇಲ್ಲ ನಾವು ಖಾಲೆ ಆಗ ನಮ್ಮ ಮನಸ್ಸನ್ನುವ ಮಂಟಪ ಹೆಂಗಿರಬೇಕಂದ್ರೆ ಒಂದು ವಿಚಾರ ಬರ್ತಿರಬೇಕು ಒಂದು ವಿಚಾರ ಹೋಗ್ತಿರಬೇಕು ಆದರೆ ಮಂಟಪ ಖಾಲೇ ಇರಬೇಕು ಅಷ್ಟೆ ಮನಸ್ಸು ಖಾಲೇ ಇರಬೇಕು ಸ್ವಚ್ಛ ಒಳಗೆ ತುಂಬಿದ್ರೆ ಚಲೋದು ತುಂಬಿರಬೇಕು ಸುವಾಸ ಸುವಾಸ್ ಇದು ಜೀವನ ಮನದೊಳಗೆ ವಿಷಯ ತುಂಬಿ ವಿಷಯ ತುಂಬಿ ಎಷ್ಟು ಆಶ್ಚರ್ಯದ ಎಲ್ಲ ಬಿಡೋದು ಬಹಳ ಕಷ್ಟದ ಒಂದೇನರೇ ವಸ್ತು ನೋಡಿದ್ರೆ ಅದೇ ಕಾಣಕ್ಕೆ ಶುರುವಾಗ್ತದೆ ಈಗದೇ ಅಲ್ಲ ಸುಮ್ಮನೆ ನಿಮ್ಮ ಎದುರಿಗೆ ಒಬ್ಬರು ಯಾರಾದರೂ ಕೂತಾರೆ ಅವ್ರ ಚಪ್ಪಲ್ ಅವ್ರ ಅಂತ ಅಂತಿಟ್ಟು ಅವರು ಸುಮ್ಮನೆ ಉದಾಹರಣೆ ಅವ ಹಿಂದೆ ನಾವ ಈ ಚಪ್ಪಲ್ ನೋಡ್ತಾ ಇದ್ದಾನ ನಮ್ಮ ಪ್ರವಚನ ಅವ ಚಪ್ಪಲ್ ನೋಡ್ತಾ ಇದ್ದಾನೆ ಏನು ಸುಂದರ ಚಪ್ಪಲ್ಲ ಹೊಸ ಚಪ್ಪಲ್ ಅದು ಹಿಂಗೆ ಮುಟ್ಟದ ಮುಂದೆನ ಮುಂದಿನ ಅವನ್ನ ಯಾಕೆ ಅಂದ ಮುಂದಿನವ ಈ ಚಪ್ಪಲ್ ಎಲ್ಲಿ ತಗೊಂಡಿದೀಯ ಅಂದ ನಮ್ಮದು ಪ್ರವಚನ ಮನೆಯೊಳಗೆ ರಜೆ ತುಂಬಿ ಹೊತ್ಸಲಲ್ಲಿ ಹುಲ್ಲು ಹುಟ್ಟಿ ಅವನಿಗೆ ಮನಸ್ಸಿನಲ್ಲಿ ಅದು ತುಂಬಿ ಅವನು ಅವನ ಮನಸ್ಸಿನಾಗ ಅದು ಬಸವಣ್ಣವ್ರು ಹೇಳೋದು ಒಳಗೆ ವಿಷಯ ತುಂಬಿ ಎಷ್ಟು ವಿಚಿತ್ರದ ಪಾಪ ಇಷ್ಟು ದೂರ ಬಂದು ಕಷ್ಟಪಟ್ಟು ಇಲ್ಲಿ ಕೂತು ಆ ಮುಂದಿನ ಅವನು ಚಪ್ಪಲದ ಮ್ಯಾಗ ಲಕ್ಷ್ಯ ಇತ್ತು ಅಂದರೆ ಏನು ಮಾಡೋದೇನು ಜಗತ್ತಂದರೆ ಹಿಂಗದ ಮತ್ತು ಅವನು ಇವ ಯಾವಾಗ ಚಪ್ಪಲದ ಕಿಮ್ಮತ್ತು ಕೇಳ್ದ ಎಲ್ಲಿದ ತಂದು ಹತ್ತು ಕೇಳ್ದ ಅವ್ನಿಗೆ ಭಾರಿ ಆನಂದ ಆಯ್ತು ಹೆಂಗದವಂದ ನಮ್ಮದು ಇಲ್ಲಿ ಹೆಂಗದ ಅಂತ ನಾವು ಅವ ಅಲ್ಲಿ ಹೆಂಗದ ಅಂತ ಭಾಳ ಚೆನ್ನಾಗಿದೆ ಅವ ಯಾವ ಅಂಗಡಿಯಾಗ ಈ ಶುರುವಾಯಿತು ಅವಂದು ಅಲ್ಲಿ ಪ್ರವಚನ ನಮ್ದು ಇಲ್ಲಿ ಪ್ರವಚನ ಏನು ಮಾಡೋದು ಹೇಳಿ ಹೀಗಾದರೆ ಎಲ್ಲಾದರೂ ಮನಸ್ಸು ಆದೀತೇನು ಎಲ್ಲ ಒಂದು ಕ್ಷಣ ಮರೆಯೋದು ಯಾಕೆ ಎಲ್ಲವೂ ಒಂದು ಕ್ಷಣ ಮರೆತು ಹೋಗಲೇಬೇಕಲ್ಲ ಯಾರು ಅತ್ತೆ ಆಗಲಿ ಸೊಸೆ ಆಗಲಿ ಏನು ಕಾಯಿಮಿರ್ತಾರೇನು ಮಾಡಿದ ಮಾತುಗಳೇನು ಶಾಶ್ವತ ಇರ್ತಾವೇನು ಏನೋ ಒಂದು ನಾಲ್ಕು ಕ್ಷಣ ಹೋಗ್ತದೆ ಹಾಗೆ ಜಗತ್ತಿನಲ್ಲಿ ನಾವು ಬದುಕುವಾಗ ಎಷ್ಟೋ ವಿಚಾರಗಳು ಮನುಷ್ಯನಾಗ ಬರ್ತಾವ ಮನುಷ್ಯನಿಂದ ಹೋಗ್ತಾವ ಯಾವುದನ್ನು ಕಾಯಿಮು ಭದ್ರಗೊಳಿಸಿಕೋಬಾರದು ಸುವಾಸ ಇರೋದು ಮನ ಒಳಗೆ ರಜೆ ತುಂಬಬಾರದು ಧೂಳಾಗಬಾರದು ಅಲ್ಲಲ್ಲಿ ಮೂಲೆ ಮೂಲೆಯೊಳಗೆ ಜೇಡರ ಬಲೆ ಹರುಬಾರದು ಹೀಗೆ ಮನಸ್ಸನ್ನು ಇಟ್ಕೋಬೇಕು ಆದರೆ ಏನು ಮಾಡೋದು ಮನಸ್ಸು ಬಹಳ ಹೊಲಸಾಗಿದೆ ಒಬ್ಬ ಸಂತ ಹೇಳ್ತಾನೆ ಸ್ವ ಸ್ವತಂತ್ರ ಸಿದ್ಧಲಿಂಗೇಶ್ವರ ಅಂತ ಒಬ್ಬರಾಗಿ ಹೋದರು ಒಂದು ನಾಲ್ಕೈದು ನೂರು ವರ್ಷದ ಹಿಂದೆ ಅವ್ರು ಹೇಳ್ತಾರೆ ಜಗದಗಲದ ಮಾಯಾಜಾಲವ ಹಿಡಿದು ಕಾಲನೆಂಬ ಜಾಲಗಾರ ಏನು ಮಾಡಿದ ಜಾಲವ ಹರವಿದ ಜಗದ ಅಗಲದ ಮಾಯಾಜಾಲ ಎಷ್ಟು ದೊಡ್ಡದ ಜಾಲ ಅಂದರೆ ಅಷ್ಟು ಜಗತ್ತನೆಲ್ಲ ತುಂಬಿ ಬಿಡ್ತದೆ ಯಾರು ಜಾಲಗಾರ ಮೀನಾ ಹಿಡ್ಯಾಮ ಪ್ರಾಣಿಗಳನ್ನು ಹಿಡ್ಯಾವ ಬಲಿ ಹಾಕ್ತಾನಲ್ಲ ಹಂಗೆ ಆ ಬಲಿ ಹಾಕೋ ಜಾಲಗಾರ ಅಥವಾ ಬೇಡ ಹೆಂಗೆ ಮಾಡಿರ್ತಾನೆ ಬಲಿ ಹಾಕಿರ್ತಾನೆ ಆದರೆ ಬಲಿ ಕಾಣಿಸೋದಿಲ್ಲ ಒಳಗಿನ ವಸ್ತು ಕಾಣಿಸ್ತಿರ್ತ ನೋಡೋರಿಗೆ ಆಗ ಇಲ್ಲೊಬ್ಬ ಜಾಲಗಾರ ಕಾಲ ಎಂಬ ಜಾಲಗಾರ ಜಗಲಗದ ಮಹಾಜಾಲ ಮಾಯಾಜಾಲ ಹಿಡ್ದಾನ ಕಾಲನೆಂಬ ಜಾಲಗಾರ ಹರಿವ್ಯಾನ ಸುತ್ತಮುತ್ತೆಲ್ಲ ಹರವಿ ಬಿಟ್ಟಾನ ಎಲ್ಲಿ ಹರಿವ್ಯಾನ ಇಡೀ ಜಗತ್ತಿನ ತುಂಬ ಹರಿವ್ಯಾನ ಅಲ್ಲೇ ಅಲ್ಲಲ್ಲೇ ಕಾಳಗಳನ್ನು ಹಾಕದಂಗೆ ವಿಷಯಗಳನ್ನು ಹಾಕ್ಯಾನ ಶಬ್ದ ಸ್ಪರ್ಶ ರೂಪ ರಸ ಗಂಧ ಅಂತ ಐದು ವಿಷಯ ಹಾಕ್ಯಾನ ಹೆಂಡತಿ ಮಕ್ಕಳು ಪತಿ ಪತ್ನಿ ಆ ಬಳಿಕ ಒಂದಿಷ್ಟು ಮನೆ ಮಾರು ರೊಕ್ಕ ಭೂಮಿ ಸೀಮೆ ಪ್ರಶಸ್ತಿ ಇವೆಲ್ಲ ಪ್ರಶಸ್ತಿ ಅಂಥವಿಂಥವೆಲ್ಲ ಹಿಂಗೆ ಒಗದಾನ ಒಳಗೆ ನಮ್ಮಂಥವ್ರಿಗೆ ಖುರ್ಚಿ ನಿಮಗ ನಮ ಎಷ್ಟು ಚಂದ ಅನ್ನಿಸ್ತು ನಾವು ಯಾವಾಗಲೇ ಕೆಳ ಕೂಡ್ತೇವೇನು ಹೇಳಿ ಮಜಾದ ನಮಗ ಖುರ್ಚೇ ನಿಮಗೆ ಹಣ ಇದೋ ಜೀವನ ಪ್ರಪಂಚ ಕಾಲನೆಂಬ ಜಾಲಗಾರ ಹರವಿಬಿಟ್ಟಾನ ಇಂಥ ವಸ್ತುಗಳನ್ನೆಲ್ಲ ಇಲ್ಲಿ ಹರವ್ಯಾನ ಇಲ್ಲಿ ಕುರ್ಚಿ ಇಟ್ಟಾನ ಇಲ್ಲಿ ರೊಕ್ಕ ಇಟ್ಟಾನ ಇಲ್ಲಿ ಭೂಮಿ ಇಟ್ಟಾನ ಅಲ್ಲೊಂದಿಷ್ಟು ಅದನ್ನು ಒಗದಾನ ಇಲ್ಲೊಂದಿಷ್ಟು ಪತಿನ ಒಗದಾನ ಪುರುಷನ ಈ ಕಡೆ ಒಂದಿಷ್ಟು ಸ್ತ್ರೀ ಹಿಂಗೆಲ್ಲ ಚೆಲ್ಲಾಡಾನ ಒಂದು ಜಾಲ ಹಾಕಿಬಿಟ್ಟಾನ ಈ ಜಗತ್ತಿನಾಗ ಮುಂದೆ ಹೇಳ್ತಾನ ಈ ಕಾಲ ಬಲ ಕಾಲನ ಬಲಿಯೊಳಗೆ ಸಿಕ್ಕೇ ಏಳುತ್ತಲಿದೆ ಬೀಳುತ್ತಲಿದೆ ಮೂರು ಜಗವೆಲ್ಲ ಜಗತ್ತೆಲ್ಲ ಇದರಾಗ ಏಳ್ತದ ಬೀಳ್ತದ ಸಿಕ್ಕೊಂಡದ ಇದು ಅಂತ ಅಮ ಸ್ವತಂತ್ರ ಸಿದ್ಧಲಿಂಗೇಶ್ವರ ಅಂತ ಆಗಿ ಹೋದ ನಮ್ಮದು ಪರಿಸ್ಥಿತಿ ಅದು ಎದ್ರಾಗರೇ ಸಿಕ್ಕೇವಿ ಏನೇನೋ ಆಗ್ಯದ ಈ ಬಲೆಯಿಂದ ಹೊರಗೆ ಹೋಗಬೇಕಲ್ಲ ಅದು ಈಗಿನ ಕೆಲಸ ಬಲೆಯೊಳಗೆ ನಾವೆಲ್ಲ ಸಿಕ್ಕಾಕ್ಕೊಂಡವರು ಇಂಥ ಬಲೆ ಎಲ್ಲ ಕಡೆಯದ ಜಗದಗಲದ ಮಾಯಾ ಜಾಲವ ಹಿಡಿದ ಕಾಲ ಎಂಬ ಜಾಲಗಾರ ಕಾಲನೇ ಜಾಲಗಾರ ಅವನು ಕಾಣಿಸೋದೇ ಇಲ್ಲ ಬ್ಯಾಡ್ರ ಕಾಣೋದಿಲ್ಲ ಬೇಡ ಏನು ಹಾಕಿರ್ತಾನೆ ಅವ ಇವರಿಗೆ ಕಾಣಿಸೋದಿಲ್ಲ ಹಕ್ಕಿಗಳಿಗೆ ಪ್ರಾಣಿಗಳಿಗೆ ಕಾಣಿಸೋದಿಲ್ಲ ಹಂಗೆ ಕೂತಿರ್ತಾನೆ ಹಂಗೆ ಕಾಲ ನಮಗೆ ಗೊತ್ತಾಗದಂಗೆ ನಮ್ಮ ಹಿಂದಿಂದ ನಮ್ಮ ಮೈ ಮ್ಯಾ ನಮ್ಮ ಹೆಗಲ ಮ್ಯಾಗ ಹೀಗಿರ್ತಾನೆ ನಮ್ಮನ್ನು ಜಾಲ ಹಾಕಿ ಹಿಡಿತಾನ ಅಷ್ಟೆ ಎಷ್ಟು ಚಂದ ಇಲ್ಲ ವರ್ಣನ ಕಾಲನೆಂಬ ಜಾಲಗಾರ ಜಗಲಗದ ಅಗಲದ ಮಾಯಾ ಜಾಲವ ಹಿಡಿದು ಏನು ಮಾಡಿದ ಹರವಿದ ಹರವಿದ ಆ ಜಾಲದಾಗ ಬಿದ್ದವರು ಎಷ್ಟು ಜನ ಅವ ಅಂತಾನೆ ಮ್ಯಾಗಿನವರು ಬಿದ್ದಾರ ಅಂದ್ರೆ ದೇವಲೋಕದವರು ಬಹಳ ಶಾಣ್ಯರನ್ನೋರು ಬಿದ್ದಾರ ದಡ್ರನ್ನೋರು ಬಿದ್ದಾರ ಮಧ್ಯದಲ್ಲಿರೋರು ಬಿದ್ದಾರ ಯಾರು ಬಿದ್ದಿಲ್ಲ ಎಲ್ಲ ತಿಳಿದವರು ಬಿದ್ದಾರೆ ತಿಳಿಲಾರದವರು ಶಾಣ್ಯರು ಬಿದ್ದಾರೆ ದೊಡ್ಡರು ಬಿದ್ದಾರೆ ಅದೇ ಸಣ್ಣ ಪುಟ್ಟ ಸಂಗತಿಗೆ ಅವನೂ ಹೋರಾಡ್ತಾನೆ ಇವನು ಹೋರಾಡ್ತಾನೆ ಅಲ್ಲೈ ಭಾರಿ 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 ಕಲಿತ ವಿದ್ವಾಂಸನೂ ಇದಕ್ಕೆ ಬಡ್ದಾಡ್ತಾನೆ ಏನೂ ಕಲೀಲಾರ್ದವನು ಇದಕ್ಕೆ ಬಡ್ದಾಡ್ತಾನೆ ಎಷ್ಟು ಆಶ್ಚರ್ಯ ಕಲಿತು ಕಲಿತು ಬಹಳ ದೊಡ್ಡ ವಿದ್ವಾಂಸನಾಗಿ ಲಕ್ಷಾಂತರ ಹಣ ಗಳಿಸ್ತಾನೆ ದೊಡ್ಡ ಬಿಲ್ಡಿಂಗಾಗಿ ಕಟ್ತಾನೆ ಹಳ್ಳ್ಯಾಗ ಅವ್ರ ಅಣ್ಣ ಬಡುವ ಅವನಿಗೆ ಕಲಿತಲ್ಲವ ಸಣ್ಣ ಪುಟ್ಟ ಒಂದಿಷ್ಟು ಹೊಲದಲ್ಲಿ ಕೆಲಸ ಮಾಡಿಕೊಂಡು ಒಂದು ಸಣ್ಣ ಮನಿಯೊಳಗೆ ವಾಸ ಮಾಡ್ಯಾನ ಅವ ಬಂದ ತಮ್ಮ ದೊಡ್ಡ ವಿದ್ವಾಂಸ ಅವ ಹೇಳ್ದ ಈ ಮನೆ ಪಾಲಾಗಬೇಕು ಕೋಟ್ಯಾಧೀಶ ಈ ಪಾಪ ಇದು ಸಣ್ಣದು ಈ ಮನೆ ಪಾಲಾಗಬೇಕು ಹೊಲ ಎಷ್ಟದ ಅಂತ ಕೇಳಿದ ಹತ್ತು ಎಕರೆ ಅದು ಐದು ಎಕರೆ ನಮಗೆ ಬರಬೇಕು ಪಾಪ ಇವ ಅನಿವಾರ್ಯನ್ನು ತಾನು ಬದುಕಬೇಕಲ್ಲ ಅದಕ್ಕೆ ನಾನು ಕೊಡೋದಿಲ್ಲ ಅಂದ ಅವ ನಾನು ಬಿಡೋದಿಲ್ಲ ಅಂದ ಯಾರು ಒಂದೇ ಇದ್ರಾಗೆಲ್ಲರು ಒಂದೇ ತಟ್ಟೆಯೊಳಗೆ ಒಂದೇ ಪರಡಿಯೊಳಗೆ ಕಲಿತವರು ಅದೇ ಕಲೀಲಾರ್ದವರು ಅದೇ ಹೆಂಗದ ಪ್ರಪಂಚ ಅಂದ ಸ್ವತಂತ್ರ ಸಿದ್ಧಲಿಂಗೇಶ್ವರ ಪ್ರಪಂಚ ಹೆಂಗದ ಎಷ್ಟು ಬಡ್ದಾಡ್ತೇವಿ ಬಡ್ದಾಡ್ತೇವೆ ಅನ್ನೋದೆಲ್ಲ ಹಳ್ಳಿಯಾಗ ಬಾಳ್ ಚಲೋ ಅಂತಾರೆ ಮುದಕ್ಕೆ ಬಡದಾಡಿ ಬಡದಾಡಿ ಬಡ್ದಾಡಿ ಕಣ್ಮುಚ್ಚ ಅಂತ ಅಂದರೆ ಏನೂ ಮಾಡಲಿಲ್ಲ ಜೀವನದಾಗ ಬರೀ ಬಡ್ದಾಡ್ದ ಬಡ್ದಾಡ ಯಾಕೆ ಸುಮ್ಮನೆ ಒಂದಿಷ್ಟು ತಪ್ತೇವಿ ಎಡುತ್ತೇವಿ ಮುಗ್ತೇವಿ ಸುಮ್ಮನೆ ಮರೆತು ಚೆಂದಾಗಿ ನಕ್ಕೋತು ನಕ್ಕೋತಿದ್ರೆ ಎಷ್ಟು ಮನಿ ಮಸ್ತ್ ಆಗ್ತದೆ ಇಲ್ಲವೇನು ಮನೆಯಾಗೆ ಅಂತ ತಿಳ್ಕೊಳ್ಳಿ ನಿಮ್ಮ ಅತ್ತೆ ನಿಮ್ಮ ಮಾವು ಅಥವಾ ನಿಮ್ಮ ಸೊಸೆ ಯಾರೇ ಇರಲಿ ಸುಮ್ಮನೆ ಆನಂದವಾಗಿ ನಕ್ಕೋತು ಆಯಿತು ಒಂದು ಬೈದರು ಬೈದರು ಇಲ್ಲ ಇಲ್ಲ ಸುಮ್ಮನೆ ಆನಂದವಾಗಿ ಒಂದಿಷ್ಟಿದ್ರೆ ಎಷ್ಟು ಮಸ್ತ್ ಇರ್ತದೆ ಆದರೆ ಆಗೋದಿಲ್ಲ ಏನು ಒಮ್ಮೆ ಅವರು ಬರ್ತಾರೆ ಇವರು ಅವ್ರನ್ನ ನಡೆಸಿಗೋತಾರೆ ಇವ್ರು ತಕ ಅವ್ರಿಗೆ ತ್ರಾಸ ತ್ರಾಸು ಹಿಂಗೆ ಮಾಡಿದರೆ ಮನೆ ಹೆಂಗೆ ಚೆಂದ ಆಗ್ತದೆ ಅವರು ಕನಸು ಬೀಳ್ತಿರ್ತದ ಸಣ್ಣವ್ರಿಗೆ ದೊಡ್ಡವರು ಆದಂಗೆ ಎಷ್ಟು ಮಜಾ ಆಗುತ್ತೆ ಅವರಿಗೆ ದೊಡ್ಡವ್ರಿಗೆ ಕನಸು ಬೀಳ್ತದೆ ಇವ್ರನ್ನ ಬಿಟ್ಟಂಗೆ ಮತ್ತು ಹೊಸ ತಂದಂಗೆ ಎಂಥೆಂಥ ಕನಸುಗಳು ಏನು ಮಾತು ಇದಕ್ಕೇನು ಜೀವನ ಅಂತಾರೆ ಇರಬೇಕು ಮನೆ ಕಟ್ಟಿದೆ ಬಂದಾಗ ಮನೆ ಸ್ವರ್ಗವಾಗಿರಬೇಕು ಸ್ವರ್ಗ ಸ್ವರ್ಗ ಹೆಂಗೆ ಮಾಡೋದು ಹಳ್ಳಿ ಜನರಿಗೆ ಬಹಳ ಜನರು ಹಳ್ಳಿ ಜನ ಋಷಿ ಇದ್ದಂಗೆ ಸ್ವರ್ಗ ಹೆಂಗೆ ಮಾಡೋದು ಹಳ್ಳಿ ಜನ ಹೇಳ್ತಾರೆ ನಕ್ಕರದೇ ಸ್ವರ್ಗ ಏನು ಜಾಣರು ಹಳ್ಳಿಯ ಜನ ಬಹಳ ಋಷಿ ಋಷಿ ಇದ್ದಂಗೆ ನಕ್ಕರೆ ಅದೇ ಸ್ವರ್ಗ ಸುಮ್ಮನೆ ನೀವು ನಗರಿ ಮನೆಯೊಳಗೆ ಅದೇ ಸ್ವರ್ಗ ಒಂದು ಸಣ್ಣ ಉಪಾಯ ಅವರು ಹೇಳಿದರು ಸುಮ್ಮನೆ ಆನಂದವಾಗಿಂದು ಮನೆಗೆ ಹೋಗ್ರಿ ಏನು ಮನೆ ಸ್ವರ್ಗದಂಗೆ ಕಾಣಕ್ಕೆ ಶುರುವಾಗ್ತದೆ ಮತ್ತು ಎಲ್ಲ ಹಿಂದೆ ನೋಡೇ ಬಿಡ್ತೀನಿ ಅಂತ ಮನೆಗೆ ಹೋಗ್ರಿ ಹೆಂಗೆ ಕಾಣ್ತದೆ ಮನೆ ರಣರಂಗ ಕುರುಕ್ಷೇತ್ರ ಧರ್ಮಕ್ಷೇತ್ರ ಕುರುಕ್ಷೇತ್ರ ಸಮವೇತ ಯುತ್ಸವಾ ಸಮರ ಅದೆಲ್ಲ ಕುರುಕ್ಷೇತ್ರ ಆಗೇ ಬಿಡ್ತದೆ ಧರ್ಮಕ್ಷೇತ್ರ ಅಲ್ಲ ಬರೀ ಕುರುಕ್ಷೇತ್ರ ಆಗ್ತದೆ ಯುದ್ಧದ ರಂಗ ಆಗ್ತದೆ ಈಗಾದರೆ ಬದುಕೇನು ನಾನೂ ಬಂದವನೇ ಈ ಜಗತ್ತಿಗೆ ನೀವು ಜಗತ್ತಿಗೆ ಬಂದವರೇ ಇರಬಂದುದಿಲ್ಲ ಸುಮ್ಮನೆ ನಾಲ್ಕು ವರ್ಷ ಇರಾಕೆ ಬಂದವರು ಈಗ ನಾನು ಬಂದೇನೆ ಈ ಊರಿಗೆ ನೀವು ಬಂದಿರಿ ಸುಮ್ಮನೆ ದೂರ ದೂರಿಂದ ಬಂದಿರಿ ನಾನು ಎಲ್ಲೋ ತಿರುಗಾಡ್ಕೋತ ಇಲ್ಲಿಗೆ ಬಂದಿದ್ದೇನೆ ನಾಲ್ಕು ದಿವಸ ಇರೋದು ಅದ ಹೋಗೋದು ಅದ ಎದ್ದು ನಾಲ್ಕು ದಿವಸದಾಗ ಮುಖ ಕೆಡಿಸಿಕೊಂಡು ಬಡದಾಡಿ ನಿಮ್ಮನ್ನು ಬೈದು ನೀವು ನನಗೆ ತಿರಸ್ಕಾರ ಮಾಡಿ ಏನಾಗೋದ ಭೂಮಿ ಅಂಥದ್ದ ಚಂದಿರ್ಯೋ ನಿಮಗೆ ಊಟ ಹಾಕವನ ನಿಮಗೆಲ್ಲ ಉಣಿಸಿ ತಿನಿಸಿ ಹಣ್ಣ ಹಂಪಲ ಎಲ್ಲ ತಯಾರು ಮಾಡಿ ಹಿಂಗೆ ಕೊಟ್ಟು ನಿಮ್ಮನ್ನು ಉಣಿಸಿ ಬೆಳೆಸಿದ ಬಳಿಕ ನೀವು ಬರೇ ಬಡದಾಡೋದಕ್ಕೆ ಕಳೆದ್ರಿ ಅಂದರೆ ನಾನೇನೇನು ಬೆಳೆಯುವುದಿಲ್ಲಪ್ಪ ಸಾಕಾಗ್ಯದ ನನಗೂ ಭೂಮಿ ಅದು ಭೂಮಿ ಹೇಳ್ತದೆ ಭೂ ಅದಕ್ಕೆ ಮೇಘಕ್ಕೆ ಹಿಂಗೆ ಅದಾವ ನೀ ಏನು ಬರಕ್ಕೆ ಹೋಗೋ ಬೇಡ ಇಲ್ಲವೇನು ಚೆಂದಾಗಿ ಉಂಡು ಉಟ್ಟು ಸುಖವಾಗಿದ್ದರೆ ಭೂಮಿಗೂ ಎಷ್ಟು ಸಂತೋಷ ಆಗ್ತದೆ ಮಳೆಗೂ ಎಷ್ಟು ಆನಂದ ಆಗ್ತದೆ ಇವೆಲ್ಲ ಬದುಕೋ ರೀತಿಗಳಿವೆಲ್ಲ